ಈ ದಿನ ಮಾತ್ರ ಉಗುರುಗಳನ್ನು ಕತ್ತರಿಸಿ, ನಿಮಗೆ ಎಂದಿಗೂ ಬಡತನ ಬರುವುದಿಲ್ಲ. ಸ್ನೇಹಿತರೆ, ಉಗುರುಗಳನ್ನು ಕತ್ತರಿಸದೇ ಇದ್ದರೆ ನಾವು ದಿನವಿಡೀ ಕೆಲಸ ಮಾಡಿದ ಧೂಳು, ಕೆಸರು ಆ ಉಗುರಿನಲ್ಲಿ ಕೂತು ನಾವು ಊಟ ಮಾಡುವಾಗ ಅದು ನಮ್ಮ ದೇಹದೊಳಗೆ ಹೊಕ್ಕಿ ಅನೇಕ ರೋಗಗಳನ್ನು ನಾವೇ ಬರಮಾಡಿಕೊಳ್ಳುತ್ತಿದ್ದೇವೆ. ಆದ್ದರಿಂದ ಉಗುರುಗಳನ್ನು ಕತ್ತರಿಸುವುದು ಆರೋಗ್ಯದ ದೃಷ್ಟಿಯಿಂದ ತುಂಬಾನೇ ಮುಖ್ಯ. ಉಗುರುಗಳನ್ನು ಕತ್ತರಿಸಲೇಬೇಕು ಎಂದು ನಾವು ಈ ವಿಡಿಯೋದ ಮುಖಾಂತರ ನಿಮಗೆ ಹೇಳಲು ಬಯಸುತ್ತಿದ್ದೇವೆ. ಹಾಗಾದ್ರೆ ಯಾವಾಗ ಉಗುರುಗಳನ್ನು ಕತ್ತರಿಸಿದರೆ ನಮಗೆ ಒಳ್ಳೆಯದಾಗುತ್ತದೆ ಎಂದು ಜ್ಯೋತಿಷ್ಯದಲ್ಲಿ ತುಂಬಾ ಚೆನ್ನಾಗಿ ಉಲ್ಲೇಖಿಸಲಾಗಿದೆ. ಬನ್ನಿ ಹಾಗಾದರೆ ಯಾವ ವಾರ ಉಗುರು ಕತ್ತರಿಸಿದರೆ ನಮಗೆ ಒಳ್ಳೆಯದಾಗುತ್ತದೆ ಅಂತ ತಿಳಿದುಕೊಳ್ಳೋಣ. ಸೋಮವಾರ ಭಗವಾನ್ ಶಿವಶಂಕರನ ವಾರವಾಗಿರುವುದರಿಂದ ಈ ದಿನ ಉಗುರು ಕತ್ತರಿಸಿದರೆ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ. ಇನ್ನು ಮಂಗಳವಾರ ಹೆಣ್ಣು ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ಉಗುರು ಕತ್ತರಿಸಿದರೆ ಅಶುಭ ಎಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಈ ದಿನ ಉಗುರು ಕತ್ತರಿಸಿದರೆ ನಿಮಗೆ ಸಾಲದು ಪಟ್ಟಾಗುತ್ತದೆ. ಸ್ನೇಹಿತರೆ, ಬುಧವಾರ ನೀವು ಉಗುರುಗಳನ್ನು ಕತ್ತರಿಸಬಹುದು. ಬುಧವಾರ ಉಗುರು ಕತ್ತರಿಸುವುದಕ್ಕೆ ಒಳ್ಳೆಯ ದಿನ. ಈ ದಿನ ನೀವು ಉಗುರು ಕತ್ತರಿಸಿದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ಬೆಳೆಯುತ್ತದೆ. ನೀವು ಚೆನ್ನಾಗಿ ಹಣ ಗಳಿಸುತ್ತೀರಾ. ಗುರುವಾರ ಉಗುರುಗಳನ್ನು ಕತ್ತರಿಸುವುದರಿಂದ ನಿಮ್ಮಲ್ಲಿ ಮಾನವೀಯತೆಯ ಒಳ್ಳೆಯ ಗುಣಗಳು ಬೆಳೆಯುತ್ತವೆ. ಇನ್ನು ಶುಕ್ರವಾರ ಶಾಂತಿ ಸಮೃದ್ಧಿಗೆ ಹೆಸರುವಾಸಿಯಾದ ದಿನ. ಈ ದಿನ ನಿಮ್ಮ ಉಗುರುಗಳನ್ನು ಕತ್ತರಿಸಿದರೆ ನಿಮಗೆ ಅದೃಷ್ಟ ಒಡೆಯುತ್ತದೆ ಎಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಶನಿವಾರ ಉಗುರು ಕತ್ತರಿಸುವುದಕ್ಕೆ ಒಳ್ಳೆಯ ವಾರ ಅಲ್ಲ. ಯಾಕಂದ್ರೆ ಈ ವಾರ ನಿಮ್ಮ ಗ್ರಹ ಗತಿಗಳ ಮೇಲೆ ಪರಿಣಾಮವನ್ನುಂಟು ಮಾಡುತ್ತದೆ. ಇನ್ನು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಮೇಲೂ ಕೂಡ ಇದು ಪರಿಣಾಮ ಬೀರಬಲ್ಲದು. ಭಾನುವಾರ ಎಲ್ಲರೂ ಸ್ವಚ್ಛತಾ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಇದು ಜ್ಯೋತಿಷ್ಯದಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಭಾನುವಾರ ಉಗುರುಗಳನ್ನು ಕತ್ತರಿಸುವುದರಿಂದ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಈ ದಿನ ಉಗುರು ಕತ್ತರಿಸುವುದರಿಂದ ನಿಮ್ಮ ಆಸ್ತಿಪಾಸ್ತಿಯ ಮೇಲೆ, ನಿಮ್ಮ ಆರ್ಥಿಕ ಸಮಸ್ಯೆಗಳ ಮೇಲೆ ಯಾವುದೇ ಪರಿಣಾಮ ಉಂಟು ಮಾಡುವುದಿಲ್ಲ. ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ.